ಹಾಯ್, ಹಲೋ, ನಮಸ್ತೆ. ಇವತ್ತು ಒಂದು ವಿಡಿಯೋ ಬಂದು ನಾನು ಆನಿಯನ್ ಬ್ಯಾಸ್ಕೆಟ್ನ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ತುಂಬ ಡಸ್ಟಾಗಿತ್ತು, ತಗೊಂಡು ಒಂದು ವರ್ಷ ಆಗಿತ್ತು, ನಾನು ಕ್ಲೀನ್ ಮಾಡಿರಲಿಲ್ಲ. ಇವತ್ತು ಯಾಕೋ ತುಂಬ ಬಿಸಿಲು ಬರ್ತಾ ಇತ್ತಲ್ವ, ಸೊ ಕ್ಲೀನಾಗಿ ವಾಶ್ ಮಾಡಿಡೋಣ ಅಂದ್ಬಿಟ್ಟು ಕ್ಲೀನಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಒಂದು 5 ನಿಮಿಷ ಅಷ್ಟಾಗಿದ್ದು. ಸ್ಟೀಲ್ ಸ್ಕ್ರಬ್ ಹಾಕಿದೆ. ಸೊ ನಂತರ ವಿಮ್ ಜೆಲ್ ಹಾಕಿ ಅಷ್ಟೇ ಹಾಕಿದ್ದು, ವಿಮ್ ಜೆಲ್ಲು. ಸೊ ನಂತರ ಸ್ಟೀಲ್ ಸ್ಕ್ರಬ್ಬಿಂದ ಕ್ಲೀನ್ ಮಾಡಿದ್ದು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಾನು ಆ್ಯಕ್ಚುಲಿ ಹೊಸ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ರು ನಮ್ಮ ಮನೆಯವರು, ಅಂದರು ತುಂಬ ಚೆನ್ನಾಗಿಲ್ಲ, ಹಳೇದಾಗ್ಬಿಟ್ಟಿದೆ ಅಂತ. ನೋಡಿ ನೀವೇ ನೋಡ್ತಾ ಇದ್ದೀರಿ ಎಷ್ಟು ಚೆನ್ನಾಗಾಗಿದೆ, ಎಲ್ಲ ನೀಟಾಗಿದೆ. ಸೊ ಯಾವುದೂ ಅಷ್ಟೇನೆ ಕ್ಲೀನ್ ಮಾಡ್ಕೊತಾ ಇರಬೇಕು ಆವಾಗ ಆವಾಗನೂ ಅಂತ ಹೇಳ್ಬಹುದು. ಈ ರ್ಯಾಕ್ ನೋಡಿ, ಇದು ಬಂದು ಶೆಲ್ಫ್ ಲೈನರ್ ಅಂತಲೇ ಹೇಳ್ಬೋದು. ಕಬೋರ್ಡ್ಸ್ ಎಲ್ಲ ಹಾಕ್ಬೋದು, ಅಥವಾ ದೇವ್ರ ಮನೆಯಲ್ಲಿ ಕೂಡ ಹಾಕ್ಬೋದು, ಅಥವಾ ಆನಿಯನ್ ಬ್ಯಾಸ್ಕೆಟ್ ಕೂಡ ಕಟ್ ಮಾಡಿ ಕೂಡ ಹಾಕ್ಬೋದು. ನಾನು ನೋಡಿ ಕ್ಲೀನಾಗಿ ಇದನ್ನು ಕೂಡ ನೀಟಾಗಿ ವಾಶ್ ಮಾಡಿ ಬಿಸಿಲಿಗೆ ಸ್ವಲ್ಪ ಹೊತ್ತು ಇಟ್ಟಿದ್ದೀನಿ. ಏಕೆಂದರೆ ಬಿಸಿಲು ಬಂದಾಗ ಅಂತಲೂ ಈ ಥರ ಮನೆ ಮುಂದೆ ಬರುತ್ತೆ ಚೆನ್ನಾಗಿ ಬಿಸಿಲು. ನಂಗೆ ಯಾವುದಾದ್ರು ಕ್ಲೀನ್ ಮಾಡ್ಕೋಬೇಕು, ಇವೆಲ್ಲ ನಾನು ಮೇಡಿಗೆ ಕೊಡಲ್ಲ ಸರ್ವೆಂಟಿಗೆ, ನಾನೇ ಕ್ಲೀನ್ ಮಾಡ್ಕೋತೀನಿ. ಈ ಥರ ಗ್ರೇ ಕಲರ್ ಒಂದು ತೊಗೊಂಬಿಟ್ರೆ ನಮಗೆ ಕಿಚನ್ ಕಬೋರ್ಡ್ಸ್ಗಳಿಗೆ ಸೊ ಶೆಲ್ಫ್ ಲೈನರಾಗಿ ಹಾಕ್ಕೊಬೋದು. ಇದ್ರ ಮೇಲೆ ಪಾತ್ರೆ ನಾವು ಅರೇಂಜ್ ಮಾಡಿದ್ರೆ ಕೂಡ ತೇವ ಬಿದ್ದರೂ ಏನೂ ಆಗೋದಿಲ್ಲ. ನಾನು ನೋಡಿ ಕ್ಲೀನಾಗಿ ಈ ಬಾಕ್ಸಸ್ ಎಲ್ಲನೂ ಆನಿಯನ್ ಬ್ಯಾಸ್ಕೆಟ್ಟು ಕ್ಲೀನಾಗಿ ವಾಶ್ ಮಾಡಿ ನೋಡಿ ಈಗ ಬಿಸಿಲಿಗೆ ಇಡ್ತಾಯಿದ್ದೀನಿ. ನೀಟಾಗಿ ಒಂದು 10 ನಿಮಿಷ ಇಟ್ಟರೆ ಸಾಕು ನೋಡಿ, ನೀಟಾಗಿ ಫುಲ್ಲು ಡ್ರೈ ಆಗಿಬಿಡುತ್ತೆ. ಇದಕ್ಕೆ ನೋಡಿ ವೀಲ್ಸು ಈ ಥರ ಟ್ರಾಲಿ ಥರ ಬಂದಿದೆ, ತಳ್ಕೊಂಡು ಹೋಗೋ ಥರ ಚೆನ್ನಾಗಿದೆ. ಇದು ಕಾಸ್ಟ್ ಬಂದು 800 ರುಪೀಸು, ರಾಯಲ್ ಮಾರ್ಟಲ್ಲಿ ತೊಗೊಬಂದಿದ್ದು. ಆ್ಯಕ್ಚುಲಿ ತುಂಬ ಡಸ್ಟಾಗಿತ್ತು. ಇವತ್ತು ಕ್ಲೀನಾಗಿ ಬಿಸಿಲು ಬಂತು ಅಂತ ಮನೆ ಮುಂದೆನೇ ನೋಡಿ ಈ ಥರ ಅರೇಂಜ್ ಮಾಡಬೇಕು. ಕ್ಲೀನಾಗಿ ವಾಶ್ ಮಾಡಾದಮೇಲೆ ಕ್ಲೀನಾಗಿ ಒರೆಸ್ಬಿಟ್ಟು ನೋಡಿ ಈ ಥರ ಇದು ಮೂವ್ ಆಗುತ್ತೆ ವೀಲ್ಸು. ನಿಮಗೆ ಆಮೇಲೆ ತೋರಿಸ್ತೀನಿ ಯಾವ ರೀತಿ ಮೂವ್ ಆಗುತ್ತೆ ಅಂತ.
ಸೊ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗೀತಾ. ಇವತ್ತಿನ ಒಂದು ವಿಡಿಯೋ ಬಂದು ಸೊ ಏನು ಅಂತ ಹೇಳ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ಈ ಥರ ಸ್ಟಿಕ್ಸ್ ಬಂದಿರುತ್ತೆ. ಇದನ್ನು ಅಟ್ಯಾಚ್ ಮಾಡಿಬಿಟ್ಟು ನಾವು ಮೇಲೆ ಇನ್ನೊಂದು ರ್ಯಾಕನ್ನು ಇಡಬಹುದು. ಇದು 3 ಬಂದಿತ್ತು ಆ್ಯಕ್ಚುಲಿ, ನನಗೆ 2 ಸಾಕು ಅಂತ ಅನ್ನಿಸ್ತು, ತುಂಬ ಹೈಟ್ ಆಗಿಬಿಡುತ್ತೆ ಅಂತ. ನೋಡಿ, ಈ ಥರ ಮೂವ್ ಮಾಡ್ಬೋದು. ನನಗೆ ಚೆನ್ನಾಗಿ ಅನ್ನಿಸ್ತು. ಫಸ್ಟು ನಮ್ಮ ಮನೆಯಲ್ಲಿ ಸ್ಟೀಲ್ ಇತ್ತು ಈ ಥರದ್ದು, ಅದು ಈ ವೀಲ್ ಮುರಿದೋಗಿತ್ತು. ಅದಕ್ಕೆ ನಾವು ಕೊಟ್ಬಿಟ್ವಿ ಯಾರಿಗೋ, ಅಂದರೆ ಪೇಪರ್ ಅವ್ರಿಗೆ ಕೊಟ್ಬಿಟ್ವಿ, ಪ್ಲಾಸ್ಟಿಕ್ ಸಾಮಾನು ಅವ್ರಿಗೆ ಕೊಟ್ಬಿಟ್ವಿ. ಈ ಥರ ಪ್ಲಾಸ್ಟಿಕ್ ಅಂದರೆ ನಮಗೆ ತುಂಬ ದಿವಸ ನಾವು ಯೂಸ್ ಮಾಡಬಹುದು. ಸೊ ನೋಡಿ, ಚೆನ್ನಾಗಿದೆ ಅಲ್ವಾ, ಜಾಸ್ತಿ ಹಿಡಿಯುತ್ತೆ. ಆನಿಯನ್ಸ್ ಇರ್ಬೋದು, ಪೊಟೊಟೊಸ್ ಎಲ್ಲ ನಾವು ಇದರಲ್ಲಿ ಸ್ಟೋರ್ ಮಾಡ್ಕೋಬೋದು. ನೋಡಿ, ಈ ಥರ ಮೂವ್ ಆಗುತ್ತೆ. ಸೊ ನಾನಿವಾಗ ಎಲ್ಲ ಬಿಸಿಲೆಲ್ಲ ನೀಟಾಗಿ ಬಂತಲ್ವ, ಎಲ್ಲ ಡ್ರೈ ಆಗಿದೆ. ಈಗ ತಗೊಂಡೋಗಿ ಕಿಚನಲ್ಲಿ ಇಟ್ಬಿಡ್ತೀನಿ. ಯಾಕೆಂದರೆ ಮನೆಯಲ್ಲಿ ಇನ್ನೂ ಸ್ವಲ್ಪ ಆನಿಯನ್ಸ್ ಎಲ್ಲ ತರಬೇಕಾಗಿತ್ತು ಮನೆಗೆ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಇವೆಲ್ಲ ಒನ್ ಟೈಮ್ ಕ್ಲೀನ್ ಮಾಡಿ ಈ ಥರ ಮನೆ ಮುಂದೆ ಬಿಸಿಲು ಬಂದಾಗ ಇಟ್ಟರೆ ಅಂತೂ ಚೆನ್ನಾಗಿ ನೀಟಾಗಿ ಕ್ಲೀನಾಗಿಬಿಡುತ್ತೆ. ನೋಡಿ, ಹೊಸ್ದಾಗಿ ಕಾಣ್ತಾ ಇದೆ, ನೀವೇ ನೋಡ್ತಿರಬಹುದು. ಈ ಲೈನರ್ ಕೂಡ ಅಷ್ಟೇ ನೋಡಿ, ಕ್ಲೀನಾಗಿದೆ. ತುಂಬ ಡಸ್ಟಾಗಿತ್ತು ಇದು ಕೂಡ. ನಾನು ಇದು ಕೂಡ ನೀಟಾಗಿ ಬಿಸಿಲಿಗೆ ಇಟ್ಟು ಒಂದು 10 ನಿಮಿಷ ಅಷ್ಟೇ ನೋಡಿ, ಫುಲ್ಲು ಡ್ರೈ ಆಗಿದೆ. ಈಗ ತಗೊಂಡೋಗಿ ನಾನು ಕಿಚನಲ್ಲಿ ಇಟ್ಬಿಡ್ತೀನಿ. ದೇವ್ರ ಮನೆಗಾದರೂ ಈ ಥರ ಲೈನರ್ ಹಾಕೊಬೋದು, ಗ್ರೇ ಕಲರ್ ಥರದ್ದು, ಅಥವಾ ಕಿಚನ್ ಕಬೋರ್ಡ್ ಕೂಡ ನಾವು ಹಾಕ್ಬೋದು. ಸೊ ಬಟ್ಟೆ ನೋಡಿ ಕ್ಲೀನಾಗಿ ಮಡಚಿದ್ದೀನಿ ನಾನು. ಆ್ಯಕ್ಚುಲಿ ನಿನ್ನೆ ಬಟ್ಟೆ ಹಾಕಿದ್ದು, ನಿನ್ನೆ ವೀಡಿಯೋನೇ, ಆ್ಯಕ್ಚುಲಿ ನಿನ್ನೆ ವೀಡಿಯೋ ಕ್ಲಿಪ್ ಅಂತ ಅನ್ಬೋದು. ಈ ಬೆಡ್ ಕವರ್ ಬಂದು ಬ್ಲೂ ಇದೆಯಲ್ವಾ, ಬ್ಲೂ ಫ್ಲವರ್ಸು ಐಕ್ಯದಲ್ಲಿ ತಂದಿದ್ದು. 2K cost, 2000 ಅನಿಸುತ್ತೆ. ಈ ಕಡೆ ರೆಡ್ ಆ್ಯಂಡ್ ಪಿಂಕ್ ಗ್ರೀನ್ ಇದೆಯಲ್ಲ, ಅದು ಕೂಡ ಐಕ್ಯದೇನೆ. ಐಕ್ಯದಲ್ಲಿ ಎಲಾಸ್ಟಿಕ್ ಬೆಡ್ ಕವರ್ಗಿಂತ ನಾರ್ಮಲ್ ಬೆಡ್ ಕವರ್ ಕಾಸ್ಟ್ಲಿ ಇದೆ, ಪ್ಲಸ್ ಚೆನ್ನಾಗಿದೆ ಅಂತಲೇ ಹೇಳ್ಬಹುದು. ನಾವು 4-5 ತಂದು ಐಕ್ಯದಲ್ಲಿ. ಈ ಥರ ನಾವು ದುಡ್ಡು ಕೊಟ್ಟಷ್ಟು ನಮಗೆ ತುಂಬ ದಿವಸ ಬ್ರ್ಯಾಂಡೆಡ್ ಆಗಿರೋದ್ರಿಂದ ನಾವು ಎಷ್ಟು ಸಾರಿ ವಾರಕ್ಕೊಂದು ಟೈಮ್ ಚೇಂಜ್ ಮಾಡ್ತೀವಿ ಬೆಡ್ ಕವರ್ನ, ಬಟ್ ಪ್ರಾಬ್ಲಮ್ ಇಲ್ಲ. ಮಷಿನ್ ವಾಶಿಗೂ ಏನಾಗಲ್ಲ, ಸೊ ಹ್ಯಾಂಡ್ ವಾಶಿಗೆ ಕೂಡ ಏನಾಗಲ್ಲ, ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಏನಂದರೆ ನಾವು ಬಟ್ಟೆ ಒಣಗಾಗಬೇಕಾದ್ರೆ ಉಲ್ಟಾ ಹಾಕಬೇಕಷ್ಟೇನೆ. ನೋಡಿ, ಇದು ಬಂದು ಸೋಫಾ ಕವರು, ಇದು ಕೂಡ 2000 ಅನಿಸುತ್ತೆ ಮೇ ಬಿ, ಸ್ವಲ್ಪ ಹತ್ರ ಹತ್ರ ಅಂದರೆ 1800 ರೂಪಾಯಿ ಕೊಟ್ಟು ತಗೊಬಂದಿದ್ದು. ನಮ್ದು ಬಂದು ಮೆರೂನ್ ಕಲರ್ ಮ್ಯಾಚ್ ಆಗಿಲ್ಲ ಅಂತ ಇವಾಗ ಮೆರೂನ್ ಕಲರ್ ಹಾಕಿದ್ದೀವಿ. ನನ್ನ ಕ್ಲಾತಸ್ ಎಲ್ಲ ನೋಡಿ ಫೋಲ್ಡ್ ಮಾಡಿದ್ದೀನಿ ನೀಟಾಗಿ. ಇದು ಒಂದು ಬೆಡ್ ಕವರನ್ನೇ, ಇದು ಸ್ವಲ್ಪ ಚಿಕ್ಕದಾಗಿದೆ. ಈ ಬೆಡ್ ಕವರ್ ಬಂದು 500 ರುಪೀಸ್, 600 ರುಪೀಸ್ ಅನಿಸುತ್ತೆ ಒಂದಿದು, ಬಟ್ ಸ್ವಲ್ಪ ಚಿಕ್ಕದಾಯ್ತಿದು. ದಿವಾನಕ್ಕೆ ಹಾಕ್ತೀನಿ ನಾನು. ಸೊ ಇವೆಲ್ಲ ಕಿಂಗ್ ಸೈಜ್, ನಂತರ ಕ್ವೀನ್ ಸೈಜ್ ಈ ಥರವು.
ನಮ್ಮ ಮನೆಯಲ್ಲಿ ತುಂಬ ಇದ್ದಾವೆ ಅಂತಲೇ ಹೇಳ್ಬೋದು. ಒಂದು 15-16 ಸೆಟ್ ಇದೆ ಈ ಥರವು. ನೋಡಿಸ್ತೀನಿ ಬೇಕಾದ್ರೆ ನಿಮಗೆ ಕಲೆಕ್ಷನ್ಸು. ಈ ಕೆಳಗಡೆ ಇದೆಯಲ್ಲ ಬಟರ್ಫ್ಲೈ, ಅದಂತೂ ಸೂಪರಾಗಿದೆ ಫ್ರೆಂಡ್ಸ್. ಅದು 2500 ರೂಪಾಯಿ ಅನಿಸುತ್ತೆ, ಕಿಂಗ್ ಸೈಜ್. ತುಂಬ ಚೆನ್ನಾಗಿತ್ತು ಅದು, ಸಾಫ್ಟಾಗಿದೆ ಮೆಟೀರಿಯಲ್ಲು. ನೋಡಿ, ನಿಮಗೆ ಇವಾಗ ತೋರಿಸ್ತೀನಿ. ಕಲರ್ ಕೂಡ ತುಂಬ ಡಿಫ್ರೆಂಟ್ ಆಗಿದೆ ಬಟರ್ಫ್ಲೈ ನೋಡಿ. ಒಂಥರ ನಾಲ್ಕು ಥರ, ಬ್ಲೂ ಒಂದಿದೆ, ಪಿಂಕ್ ಒಂದಿದೆ, ಒಂಥರ ಬ್ರೌನ್ ಒಂದಿದೆ, ನಾಲ್ಕು ಥರ ಐದು ಥರ ಬಟರ್ಫ್ಲೈ ಇದೆ ಇದರಲ್ಲಿ. ತುಂಬ ಚೆನ್ನಾಗಿದೆ. ಬೆಡ್ ಕವರ್ ಹಾಕಿದಾಗಂತೂ ನಮಗೆ ಒಂಥರ ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ. ಇದು ಕೂಡ 1800 ರೂಪಾಯಿ. ಇದು ಬಾಲಾಜಿಯಲ್ಲಿ ತೊಗೊಬಂದಿದ್ದು. ಅಂದರೆ ಬಾಲಾಜಿ ಅಂದರೆ ಕಮರ್ಷಿಯಲ್ ಸ್ಟ್ರೀಟಲ್ಲಿ ತೊಗೊಬಂದಿದ್ದು. ನಮ್ಮ ಮನೆಯವ್ರಿಗೆ ಅದೊಂದು ಖುಷಿ, ಬೆಡ್ ಕವರ್ ತರೋದು, ವಾರಕ್ಕೊಂದು ಟೈಮ್ ಚೇಂಜ್ ಮಾಡೋದು, ಫ್ರೆಶ್ ಆಗಿರುತ್ತೆ ಅಂತ ಒಂದು ಖುಷಿ ಕೊಡುತ್ತೆ ಅವ್ರಿಗೆ. ಇವಾಗ ನೀರು ಕೂಡ ನಮಗೆ ಕಾವೇರಿ ವಾಟರ್ ಬೇಕಾದಷ್ಟು ಬರ್ತಾ ಇದೆ. ಸೊ CMC water ಕೂಡ ನಮಗೆ ಬರ್ತಾಯಿದೆ. ಒಂದು ಟೈಮಲ್ಲಿ ನಮಗೆ ನೀರಿಗೆ ಬರ ಆಗಿತ್ತು, ಬಟ್ ಈ ವರ್ಷ ಎಲ್ಲ ಚೆನ್ನಾಗಿದೆ, ರೋಡೆಲ್ಲ ಹಾಕಿದ್ದಾರೆ ಅಂತ ಹೇಳ್ಬೋದು. ಇದು ಬಂದು ನಮ್ಮ ಹಸ್ಬೆಂಡ್ ಬಟ್ಟೆ ಎಲ್ಲ ಕ್ಲೀನಾಗಿ ಮಡಚಿಟ್ಟಿದ್ದೀನಿ. ಸೊ ನೀಟಾಗಿ ನೋಡಿ, ಒಂದೇ ದಿವಸಕ್ಕೆ ಬಟ್ಟೆ ಕ್ಲೀನಾಗಿ ಡ್ರೈ ಆಗಿಬಿಟ್ರೆ ಆವತ್ತಿನ ಕೆಲಸ ಕ್ಲೀನಾಗಿ ನಾವು ಬಟ್ಟೆ ಒಂದು ದಿವಸದಲ್ಲಿ ಮುಗಿಸಿ ಅರೇಂಜ್ ಮಾಡಿಬಿಡ್ಬೋದು ಆ ಕಬೋರ್ಡ್ಗಳಿಗೆ ಯಾವ ರ್ಯಾಕ್ ಇದೆ. ಅದೊಂದು ಖುಷಿ ಆಗುತ್ತೆ. ಈ ಸ್ವೆಟ್ರ್ ಕೂಡ ನೋಡಿ ಒಣಗೋಗಿತ್ತು. 1 ಅವರ್ ಅಷ್ಟೇ ಬಂದಿತ್ತು ಬಿಸಿಲು, 1 ಅವರ್ 2 ಅವರ್ಸ್ ಬಂದಿತ್ತು ಅನಿಸುತ್ತೆ. ಸೊ ಎಲ್ಲ ಡ್ರೈ ಆಗಿತ್ತು, ಕ್ಲೀನಾಗಿ ಮಡಚಿಟ್ಬಿಟ್ರೆ ನೋಡಿ ಮಧ್ಯಾಹ್ನ ಕೂಡ ಆಯಿತು. ಆ್ಯಕ್ಚುಲಿ ನೆನ್ನೆ ವಿಡಿಯೋ ಫ್ರೆಂಡ್ಸ್ ಇದು, ನೆನ್ನೆ. ಸೊ ನಿಮಗೆ ಆ್ಯಡ್ ಮಾಡೋಕ್ಕಾಗಿಲ್ಲ. ಸೊಪ್ಪು ಸಾರು ಮಾಡಿದ್ದೆ, ಸೂಪರಾಗಿತ್ತು ಮಾತ್ರ. ಸೊಪ್ಪು ಸಾರು ವಿಡಿಯೋ ಹಾಕಿದ್ದೀನಿ ನೋಡಿ. ನೋಡಿ, ಇದರಲ್ಲಿ ನಾನು ಮೆಂತ್ಯ ಸೊಪ್ಪು, palak ಸೊಪ್ಪು ಕೂಡ ಹಾಕಿದ್ದೀನಿ. ಒಂದು 4 ಕೊಡ್ಬಳೆ, ಸ್ವಲ್ಪ ಉಪ್ಪಿನಕಾಯಿ. ಸೊ ನಂತರ ನಾವು ಸೊಪ್ಪು ಸಾರು ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ಸೂಪರ್ ಅಂದರೆ ಸೂಪರಾಗಿರುತ್ತೆ. ಬಟ್ ನಮ್ಮ ಮನೆಯಲ್ಲಿ ನನ್ನ ಮಗಳಿಗೆ ಸೊಪ್ಪು ಸಾರು ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಹಸ್ಬೆಂಡ್ ತುಂಬ ಇಷ್ಟಪಡ್ತಾರೆ. ಮುದ್ದೆಗೆ, ಅನ್ನ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊಪ್ಪು ತಿನ್ಬೇಕು ಆ್ಯಕ್ಚುಲಿ. ನಾನು ಈಕ್ವಲ್ ಈಕ್ವಲಾಗಿ ಹಾಕ್ತೀನಿ ಸೊಪ್ಪು, ನಂತರ ಬೇಳೆ, ನಂತರ ನಾನು ಹುಣಸೆಹಣ್ಣು ಬದಲಾಗಿ ನಾಟಿ ಟೊಮೊಟೊ 3 ಹಾಕ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಟೊಮೊಟೊದಲ್ಲೇ ಬೇಕಾದಷ್ಟಿರುತ್ತೆ ಹುಳಿ, ಹಾಗಾಗಿ ನಾನು ಹುಳಿ ಜಾಸ್ತಿ ಮನೆಯಲ್ಲಿ ಯೂಸ್ ಮಾಡಲ್ಲ, ಟೊಮೊಟೊ ಜಾಸ್ತಿ ಯೂಸ್ ಮಾಡ್ತೀನಿ ನೋಡಿ. ಇವಾಗ GRB ತುಪ್ಪ ಒಂದು ಸ್ಪೂನ್ ಹಾಕ್ಕೊಂಡು ತಿಂತಾಯಿದ್ರೆ ಅಂತೂ ಸಖತ್ತಾಗಿರುತ್ತೆ ಟೇಸ್ಟು. ನಿಮ್ಗೆ ಯಾರಿಗೆಲ್ಲ ತುಪ್ಪ ಇಷ್ಟ ಅಂತ ಹೇಳಿ, ಸೊಪ್ಪು ಸಾರಿಗೆ ಯಾರೆಲ್ಲ ನೀವು ತುಪ್ಪ ಹಾಕ್ಕೊತೀರ ಅಂತ. ನಾನು ಫಸ್ಟ್ ಟೈಮ್ ತುಪ್ಪ ಹಾಕ್ಕೊಂಡಿದ್ದು ಸೊಪ್ಪು ಸಾರಿಗೆ. ಪಪ್ಪು ಅಂತಾರಲ್ವ, ಆ ಥರ ಇತ್ತು. ಯಾಕೆಂದರೆ ಬೇಳೆ ನಂತರ ಸೊಪ್ಪು ಈಕ್ವಲಾಗಿ ಹಾಕಿದ್ದೆ ನಾನು. ಇಲ್ಲಿ ನೋಡಿ, ನನ್ನ ಮಗಳು, ನಮ್ಮ ಮಗಳ ಫ್ರೆಂಡು, ನಮ್ಮ ದೀಕ್ಷನ ಫ್ರೆಂಡು ಸೊ ಮೂವಿ ನೋಡ್ತಿದ್ದಾರೆ. ಕೊರಿಯನ್ ಮೂವಿ ಅಂತೆ, ನಮಗೇನೇನು ಅರ್ಥ ಆಗಲ್ಲ. ಸೊ ಕೆಳಗಡೆ ಬರುತ್ತಲ್ಲ ಇಂಗ್ಲೀಷು, ಅದು ಮಾತ್ರ ಓದ್ತೀನಿ ನಾನು. ಸೀರೀಸ್ ಅಂತ ಅನಿಸುತ್ತೆ ಮೇ ಬಿ. ನನ್ನ ಮಗಳು, ನಮ್ಮ ದೀಕ್ಷಾ ಮನೆಗಿದ್ದರೆ ಇದೇ ನೋಡ್ತಾ ಇರ್ತಾಳೆ, ನಮಗೇನು ಅರ್ಥ ಆಗಲ್ಲ. ಕೊರಿಯನ್ ಮೂವಿ ಅಂತೆ, ಜಾಪನೀಸ್ ಮೂವಿ ಅಂತೆ, ಚೈನೀಸ್ ಮೂವಿ ಅಂತೆ, ಅದು ಯಾವುದಾವುದೋ ನೋಡ್ತಿರ್ತಾಳೆ ನನ್ನ ಮಗಳು. ಜಾಸ್ತಿ ಈ ಥರವೇ ನೋಡೋದು. ಬಟ್ ಎಲ್ಲರೂ ಇದ್ದಾಗ ಸಂಜೆ ಹೊತ್ತಲ್ಲಿ ಕಾಮಿಡಿ ನೋಡ್ತೀವಿ, ತೆಲುಗು, ಕನ್ನಡ ಆ ಥರದ್ದು. ಒಬ್ಬಳೇ ಇದ್ದಾಗ ಈ ಥರ ಬೇರೆ ಬೇರೆ ಭಾಷೆ ಎಲ್ಲ ಕಲ್ತ್ಕೊಂಡು ನೋಡ್ತಾ.